ರಘುವರನ ಸಾಗತವನಿಗೆ ಕಂಡು ಸುಗ್ರೀವ ಅಗಲಿ ಭಯವನ್ನು ಬೀಜ ಬಂದ.
ಅಭ್ಯಾಸ ಮಾಡ್ತೈತೆ. ಅಣ್ಣಯ್ಯ ವಾಲಿ ಬಾ ಬಾ ಬಾ.
ಜಗಳ ಕಣ್ಣನ ಕರೆಯಲು, ಜಗಳ ಕಣ್ಣನ ಕರೆಯಲ ಗಣಿತ ಪರಾಕ್ರಮದಿ ಹಗರಣಕ್ಕೊದಗಿ ತಮಗೆ ನುಡಿದನು. ಭಾನುತ ಕುಂಜ ಬಳಿರ ಭಾನುತನುಜ ಬಳಿರ, ಭಾನುತನುಜ ಬಳಿರ ತನುಜ ಬಣ್ಣಯಾನವ, ಅನುಜ ಬಣ್ಣಯಾನವ. ಏನು ಧೈರ್ಯ, ಏನು ಧೈರ್ಯ, ಏನು ಧೈರ್ಯ ನಿನ್ನ ಕಳೆದ ಪರಾಕ್ರಮ.
ಯಾರ ಧ್ವರ? ದೀರ್ಘವಾದ ಧ್ವನಿ. ನೀನು ಥು ನಿನ್ನ ಬಾನು ತನುಜ ಬಳಿರೆ.
ನಾನೇ.
ಶಾಬಾಸ್! ನಿನಗೆ ಹೇಳಿದ್ದಲ್ಲ, ನಿನ್ನ ಅಣ್ಣಂದಿರಿಗೆ ಹೇಳಿದ್ದ. ಹೇಗೆ ಹುಟ್ಕೊಂಡ್ಬಿಟ್ಟೆ ಅಲ್ಲಿ.
ನಿನ್ನಾಗ
ಒಬ್ಬ ಯಮ, ಮತ್ತೊಬ್ಬ ಶನಿ.
ಇನ್ನೊಬ್ಬ ಹಾ.
ನನಗೆ ನೀ ಶನಿ ಆಗ್ಬಿಟ್ಟಿಲ್ಲ.
ಯಮನೂ ಆಗ್ತೇನೆ.
ಯಮನ ಈ ಜನ್ಮದಲ್ಲಿ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ಈ ಹಿಂದೆ ಎಷ್ಟೋ ಬಾರಿ ನನ್ನಿಂದಲೇ ನೀನು ಪೆಟ್ಟು ತಿಂದ, ಮತ್ತೆ ಮತ್ತೆ ನನ್ನನ್ನು ದೀರ್ಘವಾಗಿ ಕರಿತಾ ಇದೆಯಲ್ಲ.
ಹೌದು. ಕೊಡುವುದು ದೊಡ್ಡದಲ್ಲ, ತಿನ್ನುವುದು ದೊಡ್ಡದು.
ನಿನ್ನ ಜೀವಮಾನ ಅದರಲ್ಲೇ ಆಯ್ತಲ್ಲ.
ಕೊಡುವುದು ಯಾರು ಕೊಟ್ಟಾರೋ, ತಿನ್ನುವ ಯೋಗ್ಯತೆ ಇದ್ರೆ ಬರಲಿ ನೋಡುವ.
ಹೌದಾ?
ಹಾ.
ಈಗ ಮತ್ತೆ ತಿನ್ನುವ ಹಂಬಲವ ನಿನಗೆ ಹೇಗೆ? ಅದಕ್ಕಾಗಿ ಕರೆದಿದ್ದೀವ. ಯಾಕೆ ಕೂಗು, ಯಾಕೆ ಕರೆದೆ?
ಮಾನಿನಿಯನು ಬಿಡು, ಮಾನಿನಿಯನು ಬಿಡಲು ನಂಗೆ ಮನಸ್ಸು ಬಾರದು, ಬಿಡಲು ಮನಸ್ಸು ಬಾರದು.
ನೀನು ಕೆಡವೆ ನೀತಿಯಲ್ಲ ನಿನಗೆ ಸಾರಿದ.
ಅಣ್ಣಯ್ಯ ವಾಲಿ.
ಏನು
ಯಾಕೆ ಅಣ್ಣಯ್ಯ ವಾಲಿ ಅಂತ ಗೊತ್ತಾಯ್ತಾ ನಿನಗೆ?
ಮತ್ತ್ಯಾಕೆ?
ಬರೀ ಅಣ್ಣಯ್ಯ ಅಂತ ಕರೆದ್ರೆ ಆ ಮತ್ತಿಬ್ಬರು ಯಮ ಮತ್ತು ಶನಿ ಇಬ್ಬರು ಬಂದರು.
ಹಾ, ಅವ ಯಮನನ್ನೇ ಕರೆಸ್ತೇನೆ ನಿನಗೆ.
ಹಾಗಾಗಿ ನೀವು ಬರುವುದು ಬೇಡ, ನೀನೇ ಬರಲಿ ಅಂತ ಅಣ್ಣಯ್ಯ ವಾಲಿ ಅಂತ ಕರೆದ.
ಹಾ, ನೀವು ಬರುದು ಬೇಡ ಯಮ, ನಿನ್ನಲ್ಲಿ ಇವನನ್ನು ನಾನು ಕಳಿಸ್ಕೊಡ್ತೇನೆ.
ಏ, ಆದರೆ ನಿನ್ನ ಬಗ್ಗೆ ಒಂದು ಸಂತೋಷ ಉಂಟು.
ಏನು?
ಹೇಗೆ ಹುಟ್ಟಿಕೊಂಡಿ ಅಂತ ಕೇಳಿದೆಯಲ್ಲ, ಹೌದು, ನನ್ನಪ್ಪ ಆ ಭಗವಾನ್ ಸೂರ್ಯದೇವ ಪ್ರಪಂಚವನ್ನು ಬೆಳಗುತ್ತಾನೆ.
ಹಾ ಹಾ ಹ್ಮ್
ನನಗೆ ನನ್ನ ಕುಟುಂಬ ಬೆಳಗುವುದಕ್ಕೂ ಆಗಲಿಲ್ಲ ಅಂತ ಬೇಸರ ಉಂಟು.
ಹ್ಮ್ ಅದು ಈ ಜನ್ಮದಲ್ಲಿ ಆಗುದಿಲ್ಲ ಬಿಡು.
ಆದರೆ ನೀನು ಹಾಗಲ್ಲ, ಅಪ್ಪನಿಗೆ ತಕ್ಕ ಮಗ, ಸಾರ್ಥಕತೆಯನ್ನು ಕೊಟ್ಟೆ ಅಪ್ಪನಿಗೆ.
ಹಾ ಹ್ಮ್ ಯಾವ ರೀತಿಯಲ್ಲಿ
ಯಾಕೆಂದ್ರೆ ನಿನ್ನಪ್ಪನು ಬೇರೆಯವ್ರ ಮನೆ ಹೆಂಗಸರನ್ನ ಕೆಣಕುವುದಕ್ಕೆ ಹೋಗಿ ಶಾಪ ಪಡೆದವನೇ. ಅಲ್ಲಿ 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 ಅಲ್ಲಿ
ನನಗೆ ಗೊತ್ತಿದೆಯೋ?
ಹಾ, ಆ ಪ್ರೀತಕ್ಕ ಮಗ ನೀನು.
ಅವನಿಗೆ ಒಬ್ಬನಿಗೆ ಮನಸ್ಸಿತ್ತ, ಅವಳಿಗೂ ಇತ್ತ.
ಅದೇನೋ ನಮ್ಗೆ ಗೊತ್ತಿಲ್ಲ, ಹೋಗಿ ಕೇಳಿ ಬರಬೇಕು.
ನಿನಗೆ ಬೇಕಷ್ಟು ಮಾತ್ರ ತಿಳ್ಕೊಂಡೆ, ಉಳಿದು ತಿಳ್ಕೊಂಡಿದ್ಯಾ?
ನಿನ್ನಪ್ಪ ಮಾಡಿದ್ದೆಲ್ಲ ನಾನೇ ತಿಳ್ಕೊಂಡೆ, ನನ್ನಪ್ಪನೇ ಮಾಡಿದ್ರೆ ಕೇಳ್ತಿದ್ದೆ ಯಾಕೆ ಮಾಡಿದೆ ಅಂತ.
ಮತ್ತಿದೆಯನ್ನ ಯಾಕೆ ಹೇಳ್ತೆ ಮತ್ತೆ? ಏಯ್, ಹಾಗೆ ನಿನ್ನಪ್ಪ ಏನು ಸಂಭಾವಿತ ಅಲ್ಲ, ಗೊತ್ತಾಯ್ತಾ? ಅವನಿಗೆ ನಿಜವೂ ಆಗ್ತದೆ, ಛಾಯೆಯೂ ಆಗ್ತದೆ. ಏನ ಏನ ನಿನ್ನಪ್ಪ ಮಾಡಿ ಸರಿಯಾಗಿದ್ರೆ.
ಏನೇ ಆಗಲಿ, ನಿಜವೂ ಆಗ್ತದೆ, ಛಾಯೆಯೂ ಆಗ್ತದೆ.
ಹಾ,
ನಿಜದ ಛಾಯೆಯನ್ನೇ ಬಳಸಿದ, ಬೇರೆಯವ್ರ ಮನೆ ಹೆಂಗಸ್ರ ಹತ್ರ ಹೋಗ್ಲಿಲ್ಲಪ್ಪ.
ಏ ನೋಡು, ಅವಳಿಗೆ ಇಷ್ಟ ಇತ್ತು, ಇವನಿಗೆ ಬೇಕಾಯ್ತು, ಹೋದ.
ಆಲೋಚನೆ ಮಾಡ. ಹಾ, ಅದಕ್ಕಾಗಿ
ಅದನ್ನು ಕೇಳಲಿಕ್ಕೆ ನೀನ್ ಯಾರು?
ಮೈಯೆಲ್ಲ ಕಣ್ಣಾಗಿ ಹೋಯ್ತು. ನಾನಿಂದು ಬಂದಿದ್ದೇನೆ ಅಪ್ಪನಿಗೆ ಮೈಯೆಲ್ಲ ಕಣ್ಣು, ನಿನ್ನ ಮೈಯೆಲ್ಲ ಹುಣ್ಣು ಮಾಡ್ತೇನೆ ನೀನು.
ಏನು
ಈಗ
ಪೆಟ್ಟು ತಿಂದು ತಿಂದು ಜಟ್ಟು ಗಟ್ಟಿ ಹೋಗಿದೆ ನಿನಗೆ, ಮತ್ ನನ್ನ ಮೈ ಹುಣ್ಣು ಮಾಡುವುದ?
ಹಾ ನೋಡ, ಹೆಚ್ಚಿಗೆ ಮಾತು ಬೇಡ,
ಏನು ಆಡಿದ್ದೆ ಹೆಚ್ಚಾಯ್ತು ನೀನು.
ಹಾಳಾಗಿ ಹೋಗಬೇಡ, ನೀನು ಕೆಡಬೇಡ.
ಯಾರು
ಹೆಂಡತಿ ಹೆಂಡತಿ ಕೊಡ, ಹೆಂಡತಿ ಕೊಡ.
ನಾನು ಕೇಳುವುದು ಎಂತದ? ಏ ನಿಲ್ಲು, ಯಾರು ಹೆಂಡತಿ ಕೊಡಬೇಕು?
ನನಗೆ ನಿನ್ನ ಹೆಂಡತಿ ಬೇಡ, ನನ್ನ ಹೆಂಡತಿ ಕೊಡು ಸಾಕು.
ಯಾಕೆಂದ್ರೆ ಈ ಮೊದಲು ನೀನು ಇಬ್ಬರನ್ನೂ ನೋಡಿದವ, ಅದಕ್ಕಾಗಿ ಹೆಂಡತಿ ಕೊಡು.
ಹಾ, ಅದಕ್ಕೆ ಅವಳು ಬೇಡ ಅಂತ.
ಮಾಲಿನಿಯನ್ನು ಬಿಡುವುದಕ್ಕೆ ಮನಸ್ಸು ಬಾರದೆ ಅಂದ್ರೆ ಯಾರ ಮಾಲಿನಿ?
ನಾನು ನಿನ್ನ ಹೆಂಡತಿ, ನನ್ನ ಹೆಂಡತಿ ರುಮೆ.
ಯಾರು ನಿನ್ನ ಹೆಂಡತಿ? ಕರ್ಕೊಂಡೋಗ.
ಬಿಟ್ಕೊಡ.
ಬಾರ ಕರ್ಕೊಂಡೋಗ.
ಬಿಟ್ಕೊಡ.
ನಿನ್ನ ಹೆಂಡತಿ ಹೌದಾದ್ರೆ ಏಯ್, ಹೇಳ.
ಹಿಡಿಲಿಕ್ಕೆ ಬರ್ತದೆ, ಬಿಟ್ಕೊಡ್ಲಿಕ್ಕೆ ಬರುದು.
ನಿನ್ನ ಹೆಂಡತಿ ಹೌದಾದ್ರೆ ಅವಳು ಕರ್ಕೊಂಡು ಹೋಗ್ಬೇಕಿತ್ತು, ನೀನ್ ಯಾಕೆ ಓಡದೆ ಹೆಂಡತಿ ಬಿಟ್ಟು?
ನೀನ್ ಯಾಕೆ ಆಚೆ ಕೈ ಹಿಡ್ದೆ?
ನಾ ಹಿಡಿತೇನೆ, ನೀನ್ ಎಳ್ಕೊಂಡು ಹೋಗ್ಬೇಕಿತ್ತು.
ಎರಡು ಕೈ ಕಿತ್ತೋಗಿದ್ರೆ ಅಂತ ಮಾಡುವುದು? ಬಳೆ ತೊಡ್ಲಿಕ್ಕೆ ಕೈ ಇಲ್ಲ ಅಂತ ಆಚೆ ಹೋಗ್ತೀನಿ.
ಯಾವ್ದ ಸುಮ್ಮನಿರ್ತೀಯ ನೀನು? ಅವಳಿ ಕೈ ಇರದೆ ನೀ ಕೈ ಬಳೆ ಹಾಕೊಂಡ್ಯಾ?
ನನಗೆ ಬೇಡ.
ಹೇಳು. ಏನು
ಮರ್ಯಾದೆಯಲ್ಲಿ ಹೇಳ್ತೇನೆ,
ಮರ್ಯಾದೆ ಇಲ್ಲದಿದ್ದವನಿಗೆ ಮರ್ಯಾದೆ ಹೇಳ್ತೀಯ?
ಹೆಂಡತಿ ಕೊಡು, ಅಲ್ಲದಿದ್ರೆ ಹಾಳಾಗಿ ಹೋಗ್ತೀಯ.
ನಾನು ಸತಿಯ
ಸತಿಯ ಕೊಡೆನು, ನಾನು ಸತಿಯ ಕೊಡೆನು, ಗವದಿ ಮರಳಿ ಹೋಗಲ, ಗವದಿ ಮರಳಿ ಹೋಗಲ. ನೀನು ಹಿಂದೆ ಪಡೆದ ಭಂಗವೆಲ್ಲ ಮರೆದಲ.
ಸುಗ್ರೀವ, ಎಷ್ಟೇ ಬಾರಿ ಕೇಳು, ಹೆಂಡತಿಯನ್ನು ಬಿಡುಬೇಡ ಎಂಬುದಾಗಿ ನನ್ನ ಕಾಲಿಗೆ ಬಿದ್ದು ಬೇಕಿದೆ ಬೇಡ. ನಾನು ಸತಿಯ ಕೊಡೆನು.
ಕೊಡುವುದಿಲ್ಲ.
ನಿನ್ನ ಸತಿಯ ಮತ್ತೆ ಹೌದು.
ಹೌದು. ಹಾ, ನನಗೆ ನಿಮ್ದೆಲ್ಲ ಬೇಡ.
ನೀ ಕೇಳು ಕೇಳ ಯಾವ ಸತಿ ಅಂತ. ನೀ ಅಂತವನೇ ನೀನು.
ಯಾಕಂದ್ರೆ ನೀವು ನಿಮ್ಮದು ಕೇಳಿದ್ರೆ ಅದ್ರ ಜೊತೆ ನೀನು ಬಂದ್ರು ಬಂದು ನಮಗೆ ಯಾವ ಬೇರೆಯವ್ರು ಬೇಡ ಬೇಡ.
ನಾವು ಹಾಗೆ ಇದ್ದ ಮೇಲೆ ಬಿಟ್ಕೊಡುವುದಿಲ್ಲ, ಗೊತ್ತಾಯ್ತಾ?
ಹಾ,
ನಜಬಂಡ ಮಾನಸತ್ತವನೇ, ಕೈ ಹಿಡಿದ ಹೆಂಡತಿ ಇಟ್ಕೊಳ್ಳೋ ಯೋಗ್ಯತೆ ಇಲ್ಲ.
ಏ ಏ ಹಾ
ನೋಡ್ತಾ ನೋಡ್ತಾ ಸುಮ್ಮನೆ ಕುಳಿತುಕೊಳ್ಳುವವ.
ಹಾ,
ಇವತ್ತು ಒಂದು ಹೆಂಡತಿ ಕೇಳ್ತೀಯ, ನೀ ಮಾಡಿದ ತಪ್ಪಿಗೆ ಶಿಕ್ಷೆ ಅದು.
ಹೌದು. ಹಾ, ಅದಕ್ಕೆ ಕೊಡುವುದಿಲ್ಲ.
ಏನೋ ನೋಡ್ಲಿಕ್ಕೆ ಅಂತ ಇಲ್ಲ.
ನೋಡು, ಹಿಂದೆ ಬಂದಾಗ ನೀನು ಕೊಡ್ಲಿಲ್ಲ, ಆದ್ರೆ ಇವತ್ತು ಬಂದಿದ್ದೇನೆ.
ಹಾ ಹಾ
ಇವತ್ತಿನ ಯುದ್ಧ ಹೇಗೆ ಬಲ್ಲ?
ಅಡಕವಲ್ಲ ಮೊದಲಿನಂತೆ, ಅಡಕವಲ್ಲ ಮೊದಲಿನಂತೆ ಭಗ್ನ ಕಣದಲ್ಲಿ ಸೆಣಸಿ ನೋಡು ಸುಗೈಯಿಂದ ಶೌರ್ಯ ಮೆರವೆ, ಸೆಣಸಿ ನೋಡು.
ನೋಡು, ಹತ್ರ ಬರ್ಬೇಡ, ಹತ್ರ ಬರ್ಬೇಡ ನೀನು.
ನೀ ಅಸ್ಪೃಶ್ಯ, ದೂರ ಹೋಗು.
ಹತ್ರ ಬಂದು ಮಾತಾಡ. ಏನು ತಿಳಿದೆ ನಾನು? ನೋಡು, ಹಿಂದೆ ಬಂದು ನಿನ್ನಲ್ಲಿ ಯುದ್ಧವನ್ನು ಮಾಡಿದ್ದು ಕೇವಲ ಒಂದು ರೀತಿಯ ಹಣಕ್ಕಾಗಿ.
ಏನ್ ನೋಡುದು? ಹಾ ಹಾ
ಯಾಕೆ? ನಿನಗೆ ತಮ್ಮ ಎನ್ನುವ ಗೌರವ ಇಲ್ಲದೆ ಇರಬಹುದು, ಅಲ್ಲ ಪ್ರೀತಿ ಇಲ್ಲದೆ ಇರಬಹುದು,
ಏ ಗೌರವ ನಿನಗಿಲ್ಲ.
ಎರಡೂ ಇರಲ್ಲ.
ಬದುಕಿದ್ದಾಗ ಅಣ್ಣನ ಶ್ರಾದ್ದ ಮಾಡಿದವ ನೀನು.
ಅದಕ್ಕೆ ಗೌರವ ಕೊಟ್ಟಾದ್ರೂ ನೀನು ಹೋಗ್ಬೋದಿತ್ತು ಶ್ರಾದ್ದಕ್ಕೆ.
ಯಾವಕ್ಕೆ ನಿನ್ನ ತಾಯಿ ಎಲ್ಲಿ ಮಾನ ಸತ್ತವ ನೀನು? ಒಬ್ಬ ಬದುಕಿದ್ದಾಗಲೇ ಪಿಂಡ ಹಾಕ್ತಾನೆ ಅಂತಾದ್ರೆ ಅವನು ಹೊಂಡ ಕಡ್ದು ಹುಗಿಬೇಕೆ.
ಬಿಟ್ಟು ದೂರ ಹೋಗುವುದಲ್ಲ. ಹಾ, ಏನು?
ಆದರೆ ಯಾವುದೇ ರೀತಿಯಲ್ಲಿ ನಾನು ನಿನ್ನ ಮೇಲೆ ಪ್ರಹಾರವನ್ನು ಮಾಡಲಿಲ್ಲ.
ಹಾ,
ಯಾಕೆ? ನೀನು ಎಷ್ಟೇ ಕೊಟ್ಟರು ತಿಂದೆ ಯಾಕೆ?
ಆಗ್ಲಿಲ್ಲ ನಿನ್ನಲ್ಲಿ.
ಅಲ್ಲ, ನೀನಣ್ಣ, ನಾನು ತಮ್ಮ.
ಹಾ,
ನೀನು ಕೊಡಬೇಕಾದವನೇ, ನಾನು ತಿನ್ನಬೇಕಾದವನೇ.
ನೀವು
ಆ ಗೌರವ ಇದೆ. ಅಣ್ಣ ತಮ್ಮ ಅಂದ್ರೆ ಹಾಗ, ಅಣ್ಣ ಹೇಳಬೇಕು, ತಮ್ಮ ಕೇಳಬೇಕು.
ನನಗದೇ ಇಷ್ಟು ಹೊತ್ತು ಸುಗ್ರೀವ ವರ್ತಮಾನ ಇಲ್ಲ, ಈಗ ನೋಡಿ ಅಂತ.
ಹ ಹ ನಮ್ಗೆ ಅಂಥವ್ರು ಸಿಗ್ಬೇಕಾಗ್ತದ್ಯಾ? ಅದೇ ಪ್ರಯೋಜನ. ಹಾಗೆ ನೀ ಸಿಗ್ತೀಯ ನೋಡು. ಹಾಗಾಗಿ ಯಾಕೆ ನನ್ನ ಭಾಷೆ ನಿನ್ನ ಭಾಷೆ ಸಾಮಾನ್ಯ ಒಂದೇ ರೀತಿ ಉಂಟು.
ಹೇಳು, ಜಾತಿ ಒಂದೇ ಆದ್ರೇನು?
ಜಾತಿ ಒಂದೇ, ಭಾಷೆ ಒಂದೇ. ಸುಮ್ಮನೆ ನೋಡು.
ಹಾ
ಆದ್ರೆ ಈಗ ಇನ್ನು ಅಣಕ ಎನ್ನುವುದನ್ನು ಬಿಟ್ಟಿದ್ದೇನೆ.
ಹಾ,
ಇದು ನಿಜವಾದ ಹೋರಾಟ. ಇನ್ನು ಅಣ್ಣ ಎನ್ನುವ ಕನಿಕರ ಇಲ್ಲ.
ಕನಿಕರ ಗೌರವ
ಹೌದು, ಅಣ್ಣ ಅಲ್ಲ. ನಾನು ಇಷ್ಟು ದಿವಸ ಮಾಡಿದ ಕನಿಕರವೇ, ನಿನಗೆ ಗೊತ್ತಿಲ್ಲ ಅಷ್ಟೇ ಅದು. ನಾನು ಹೊಡಿಲಿಲ್ಲ ಯಾಕೆ? ಕನಿಕರದಿಂದ. ಪಾಪ ಸಾಯ್ಲಿ,
ನನ್ನ ಮೇಲೆ ಕನಿಕರ ಇಡುವಷ್ಟು ಬಲಾಢ್ಯನು ನೀನು.
ಪಾಪ ಸಾಯ್ಲಿ. ನನ್ನ ಹೆಂಡತಿ ತನ್ನ ಹೆಂಡತಿಯನ್ನು ಇಟ್ಕೊಂಡಿದ್ದಾನೆ, ನನ್ನ ಹೆಂಡತಿಯನ್ನು ಇಟ್ಕೊಂಡಿದ್ದಾನೆ, ಇರಲಿ ಪಾಪ.
ಷಂಡ,
ಸುಮ್ಮನೆ ಪೆಟ್ಟು.
ಇಷ್ಟು ವರ್ಷ ಆಯ್ತು, ಒಂದು ದಿನವಾದರೂ ಕೇಳ, ಒಂದು ದಿನವಾದರೂ ನಿನ್ನ ಹೆಂಡತಿ ಹೋಗ್ತೇನೆ ಬಿಟ್ಕೊಡಿ ಅಂತ ಹೇಳಲಿಲ್ಲ.
ಹಾ, ಯಾಕ ಯಾಕ? ಹಾ ಹಾ, ಹೇಳುವುದಿಲ್ಲ,
ಏನ್ ನಗಾಡ್ತಾ ನನ್ನೊಟ್ಟಿಗೆ ಊಟ ಮಾಡ್ತಾ ಆಯ್ತು.
ಹೇಳುವುದಿಲ್ಲ ಅವಳು. ಯಾಕೆ? ನೀನು ಹೋಗದೆ ಅವಳು ಹೋಗುವುದಿಲ್ಲ. ನೀನು ಹೋಗ್ಲಿ ಅಂತ ಕಾಯ್ತಾ ಇದ್ದ.
ನಾನು ಅವಳು ಕರ್ಕೊಂಡೇ ಹೋಗು.
ಏ, ನಾನು ನಿನಗೆ ಹೊಡಿಲಿಲ್ಲ ಯಾಕೆ?
ಹಾ, ಹ್ಮ್,
ನೀನು ಗಾಯ ಬಿಡದು ಅಸ್ವಸ್ಥನಾಗಿ ಹೋಗಿ ಅಲ್ಲಿ ಮನೆಯಲ್ಲಿ ಮಲಗಿದ್ರೆ ನಾಳೆ ನನ್ನ ಹೆಂಡತಿಯೂ ನಿನ್ನ ಸೇವೆ ಮಾಡಬೇಡಿ, ಪಾಪ ಅವಳಿಗೆ ಕಷ್ಟ ಆಗ್ತದೆ ಅಂತ ಹೊಡಿಲಿಲ್ಲ ನಾನು.
ಓಹೋ, ನಮ್ಮಲ್ಲ ಆಳು ಕಾಳಿಗೆಲ್ಲೂ ಬರಗಾಲ ಇಲ್ಲ, ಗೊತ್ತಾಯ್ತಾ?
ಭಾಳ ಪ್ರಾರಂಭ ಭಾಳ ಉಂಟದ. ಆದ್ರೆ ಪಾಪಿ ನೀನು ಬಿಡುದಿಲ್ಲ ನನ್ನ ಹೆಂಡತಿ ಹತ್ರ ಸೇವೆ ಮಾಡಿಸ್ಕೊಳ್ಳುವುದನ್ನು.
ಹಾ, ಗಾಯ ಆಗದೇ ಇದ್ರು ಅವಳೇ ಸೇವೆ ಮಾಡುದು.
ಆದ್ದರಿಂದಾಗಿ ಈಗ ಅಣಕವನ್ನು ಬಿಟ್ಟಿದ್ದೇನೆ.
ಹಾ ಹಾ,
ಇದು ನಿಜವಾದ ಹೋರಾಟ. ನನ್ನ ವಿರಾಟ್ ಸ್ವರೂಪ ಏನು ಅಂತ ನಿನಗೆ ತೋರಿಸ್ತೇನೆ.
ಕರ್ಮ ನಿಂದು.
ಏನ
ಎಲ್ಲಿ ವಾಮನ್ ಹುಟ್ಟಿ ವಿರಾಟ್
ನಿನಗೊಂದು ವಿಷಯ ಹೇಳ್ತೇನೆ, ನಾವು ಸಣ್ಣವರಾಗಿರ್ಬೋದು, ಆದ್ರೆ ಶಬ್ದ ಆದ್ರೂ ದೊಡ್ಡ ದೊಡ್ಡ ಹಾಕ್ಬೇಕು.
ಏನು? ಹೆಂಡತಿ ಇಲ್ಲ ನಿನಗೆ.
ಹಾ
ಓಲಿ ಋಷ್ಯಮೂಕದ ತುದಿಯಲ್ಲಿ ಕೂತ್ಕೊಂಡು ಮೂಕನಾಗಿ ಅಳುತ್ತಾ ಇರುವವ ನೀನು.
ಹಾ ಹಾ ಹಾ,
ಇವತ್ತು ಒಳ್ಳೆ ನಗಾಡ್ತಾ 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 ಇದ್ದು ಶೋಕವನ್ನೆಲ್ಲ ಬಿಟ್ಟು ಅಶೋಕ ಬಂದ್ಬಿಟ್ಟೇನಾ?
ಆಗಿದ್ದೆ ಆಗಿದ್ದೇನೆ.
ಹಾ, ಏನು?
ಅಂತಹ ಬಲು ಉಂಟು, ಉತ್ತರದ ಬಲು ಉಂಟು.
ಯಾರಲ್ಲಿ? ಯಾವ ಉತ್ತರ? ಉತ್ತರವ ದಕ್ಷಿಣವ?
ನಿನಗೆ ಉತ್ತರ ಕೊಡ್ಲಿಕ್ಕೆ ಬಲು ಉಂಟು ಹೇಳಿದ್ದು.
ಹಾ,
ನಿನ್ನ ಯಾವ ಪ್ರಶ್ನೆಗೂ ಉತ್ತರ ಕೊಟ್ಟೇನೆ. ಕೊಡುವುದಿಲ್ಲ ಅಂತಾದ್ರೆ ಏನು ಅಂತ ತೋರಿಸ್ತೇನೆ.
ಯಾರು ಕೊಡುದಿಲ್ಲ ಅಂದ್ರೆ
ಉತ್ತರ ಕೊಡುವುದಿಲ್ಲ.
ಉತ್ತರ ಕೊಡು ನಾನ ನೀನ?
ಉತ್ತರ ಕೊಡೋದು ನೀನು.
ಪ್ರಶ್ನೆ ಕೇಳುದು ನಾನೊಂದೇ.
ಅಲ್ಲ, ನಾ ಪ್ರಶ್ನೆ ಗೊತ್ತಾಗ್ತದೆ ಅಷ್ಟೊಬ್ಬರಿಗೆ ಗೊತ್ತಾಗ್ತದೆ. ಹೆಂಡತಿಯ ಕೊಡ್ತೀಯೋ ಇಲ್ವೋ ಇದು ಪ್ರಶ್ನೆ. ನಾನು ಕೊಡ್ತೇನೆ ಹೇಳೋದು ನಿನ್ನ ಉತ್ತರ ಆಗಿರ್ಬೇಕು. ಅದು ಬಿಟ್ಟು ಪ್ರಶ್ನೆ ಯಾವುದು ಉತ್ತರ ಯಾವುದು ಅಂತ ನಾನು ಏನ್ ಸಾಯ್ಲಿ ನಾನು?
ಏ, ಹಾಗಿದ್ರೆ ನಿನ್ನ ಬಹಳ ಪ್ರಶ್ನೆ ಇಲ್ಲ, ಒಂದೇ ಪ್ರಶ್ನೆ ಹೆಂಡತಿ.
ಒಂದೇ ಪ್ರಶ್ನೆ, ನಿನ್ನ ಉತ್ತರ ಒಂದೇ, ನಿನ್ನ ಉತ್ತರ ಒಂದೇ ಇರಲಿ.
ನನ್ನ ಉತ್ತರ ಒಂದಾದ ಪ್ರಶ್ನೆ ಹೊತ್ತು ಕೇಳ್ತೇನೆ ಮತ್ತೆ.
ಹಾ, ನಿನ್ನ ಪ್ರಶ್ನೆ ಇಲ್ಲ, ನಮ್ಮದೇ ಪ್ರಶ್ನೆ. ಉತ್ತರ ಮಾತ್ರ ನಿನ್ನ.
ಉತ್ತರ ಬೇಕಾ?
ಹೌದು, ಬೇಕು.
ಉತ್ತರ ಬೇಕಾ? ನಿನ್ನ ಪ್ರಶ್ನೆಗೆ ಉತ್ತರ ಬೆಟ್ಟ.
ಬೀಳಲಂಗ ಮಂಗ ಬೀಳಲಂಗ ಮಂಗ ಕೆರಡು ಕಾಲೊಳಂದು ಎರಡ ಕಾಲೊಳಂದು ಬೀಳಲಂಗ ಮಂಗ ಕೆರಡು ಕಾಲೊಳಂದು ಮೂಡ ಹೋಗು ಸಾಯಿ, ಮೂಡ ಹೋಗು ಸಾಯಿ ನನಗೆ ಬಿಡದ.
ಸುಗ್ರೀವ ಹೆಣ ಬಿದ್ದಾಗ ಬಿದ್ಬಿಟ್ಟ.
ಹಾ
ಪೆಟ್ಟು ಹೊಡೆದ್ರು ಅಲ್ಲಾಡೋದಿಲ್ಲ.
ಹಾ
ಪಾಪಿ, ಹೆಂಡತಿ ಬೇಕಾ? ಪ್ರಶ್ನೆ ಒಂದು, ಉತ್ತರ ಒಂದೇ. ನನ್ನ ಉತ್ತರ ಒಂದೇ, ಕೊಡುವುದಿಲ್ಲ ಅಂತ ಅದರ ಬದಲಾವಣೆ ಇಲ್ಲ. ಮತ್ತೆ ಎಲ್ಲಿ ತೊಳಿಲಿ ಅವನಿಗೆ?
ಹಾ
ಪ್ರಶ್ನೆ ಭಾಗ ತೊಳೆಯೋಣವೇ, ಅದು ಬಂಡೆ ಮೇಲೆ ಪುಳು ಪುಳು ಜಡ್ಡಾಗೋಗಿದೆ.
ಹ್ಮ್ ಹಾ
ನಾ ತೊಳೆದಿದ್ದವನಿಗೆ ಗೊತ್ತಾಗೋದಿಲ್ಲಲ್ಲ.
ಹಾ ಹ
ಏನ್ ಮಾಡಲಿ? ಎರಡೂ ಕಾಲಲ್ಲಿ ಎರಡೂ ಪ್ರಶ್ನಕ್ಕೆ ಅವನಿಗೆ ಗೊತ್ತಾಗೋ ತೊಳೆದ್ರೆ ಹೇಗೆ?
ಹ ಹ ಹಾ ಹಾಗೆ
ಹೇಗೆ ಅದು? ನಾವೆಲ್ಲ ಹಾರುವವರು, ಉಳಿದವರಿಗೆ ಸಮಸ್ಯೆ ಆಗುವುದು ಎರಡೂ ಕಾಲು ತೊಳಿಲಿಕ್ಕೆ.
ಹೌದೇ?
ಈ ಹಾರುವವರಿಗೆ ಎರಡೂ ಕಾಲು ತೊಳಿಲಿಕ್ಕೆ ತೊಂದರೆ ಇಲ್ಲ.
ಹ್ಮ್.
ಇನ್ನು ಹೆಂಡತಿ ವಿಷಯ ಹೇಳು. ಏನು ಕನಸಲ್ಲೂ ಮತ್ತೆ ಹೆಂಡತಿ ಬಗ್ಗೆ ಯೋಚನೆ ಮಾಡಬಾರ್ದು ನೀನು. ನಿನ್ನ ಹೆಂಡತಿ ನನ್ನೊಟ್ಟಿಗೆ ಸಾಯುವುದು. ಪಾಪಿ ಹೋದ್ನ ಇದ್ನ.
ಹೋದನಣ್ಣ ನಿಂತು ತಿಳಿದು ಆದರಿಸಿದನು. ಹೋದನಣ್ಣ ನಿಂತು ತಿಳಿದು ಆದರಿಸಿದನು, ಆದರಿಸಿದನು. ಕ್ರೋಧದಿ ನರಾಧಿಪತಿಯ ಮೊದಲಿಸಿದನು.
ಅಯ್ಯಪ್ಪ. ಅಯ್ಯಪ್ಪ. ಅಯ್ಯಮ್ಮ. ಅಯ್ಯಯ್ಯಪ್ಪ. ಯಾವ್ಯಾವ ಮೂಳೆ ಎಲ್ಲುಂಟು ಹುಡುಕುವುದೇ ಕಷ್ಟ ಇಲ್ಲ.
ಹಾ.
ಎಲ್ಲೆಲ್ಲ ಅಯ್ಯೋ! ಅಯ್ಯಪ್ಪ. ನೋಡಿ, ನನ್ನ ಅಣ್ಣನ ಪ್ರಜ್ಞೆ ಎಷ್ಟುಂಟು ಅಂತ.
ಹ್ಮ್.
ಯಾವಾಗಲೂ ಬಿದ್ದವರ ಮೇಲೆ ಕೈ ಮಾಡಬಾರದು ಅಂತ ಶಾಸ್ತ್ರ ಉಂಟು. ಹಾಗಾಗಿ ಕಾಲಲ್ಲಿ ತುಳಿದು ಹೋದ. ಕೈ ಮಾಡಬಾರದು ಅಂತ ಕಾಲಲ್ಲಿ ತುಳಿದು ಹೋದ.
ಹಾ.
ನಾವು ಎಂಥದ್ದೇ ಪರಿಸ್ಥಿತಿಯಲ್ಲಿ ಶಾಸ್ತ್ರ ಮೀರುವುದಿಲ್ಲ. ಎರಡೂ ಕಾಲ ಝಾಡಿಸಿ ದಾಡಿಸಿ ತುಳಿದ. ನಾನು ನಿಜವಾಗಿ ಈ ಪಟ್ಟಿಗೆ ಬರುವ ಅಲ್ಲಾಗಿತ್ತು. ಅಯೋಧ್ಯೆಯ ಶ್ರೀರಾಮಚಂದ್ರ ಸೂರ್ಯವಂಶಜ ನನ್ನ ಬೆನ್ನಿಗಿದ್ದಾನೆ, ಆ ಸತ್ಯಸಂಧ ಧರ್ಮನಿಷ್ಠ ಅವರಿದ್ದಾರೆ ಅಂತ ಒಂದು ಹುಚ್ಚು ಧೈರ್ಯ ಮಾಡಿ ಬಂದೆ.
ಹಾ. ಹಾ.
ಎಲ್ಲ ಹಾಳಾಗಿ. ಅಯ್ಯಯ್ಯಪ್ಪ, ಅವಲ್ಲ ಹೋದ, ಅವನೊಂದೊಂದು ವ್ಯವಸ್ಥೆ. ಓ.